Episode seventy seven Shiva Parvathi. ಇದ್ರಲ್ಲೇನು ತಪ್ಪು, ನೀವು ನೋಡದೆ ಈಗ ತುಳಿದಿದ್ರೆ ಕಾಲ್ಗೂ ಕೂಡ ಗಾಯ ಆಗ್ತಿತ್ತು ಅಂತ ಹೇಳಿದ್ಲು. ಅದಕ್ಕೆ ಹರ್ಷದ್, ಸರಿ ಇದನ್ನು ನೀವು ಯಾಕೆ ಮಾಡ್ತಿದ್ದೀರಾ, ಹೋಟೆಲಲ್ಲಿ ವರ್ಕರ್ಸ್ ಇದ್ದಾರೆ, ಅವ್ರು ಮಾಡ್ತಾರೆ ಅಂತ ಹೇಳ್ದ. ಹೀನಾ, ನಾನು ಮಾಡಿದ್ರೆ ಏನು ತಪ್ಪು, ಅವ್ರು ಬಂದು ಕ್ಲೀನ್ ಮಾಡೋ ತನಕ ಬೇರೆ ಯಾರಾದರೂ ಬಂದು ತುಳಿದ್ರೆ ಗಾಯ ಆಗುತ್ತೆ ಅಲ್ವಾ, ನಿಮ್ಮ ಅಪ್ಪನೋ ಅಮ್ಮನೋ ತಮ್ಮನೋ ಯಾರಾದರೂ ಬಂದರೆ ನೋಡದೆ ತುಳಿದ್ಬಿಟ್ರೆ ಅವ್ರಿಗೂ ಗಾಯ ಆಗುತ್ತೆ ಅಲ್ವಾ, ಅವ್ರು ಬರೋದಕ್ಕೂ ಬಂದು ಕ್ಲೀನ್ ಮಾಡ್ತಾರೆ ಅಂತ ಇರೋದಕ್ಕಿಂತ ನಾವೇ ಕ್ಲೀನ್ ಮಾಡಿದ್ರೆ ಆಯ್ತಲ್ವಾ ಅಂತ ಹೇಳಿದ್ಲು. ಹರ್ಷದ್ ಅದಕ್ಕೆ ಹೌದು ನೀವು ಹೇಳೋದ್ರಲ್ಲೂ ಸತ್ಯ ಇದೆ ಅಂತ ಹೇಳಿ ಅವನು ಕೂಡ ಗ್ಲಾಸ್ ಪೀಸ್ಗಳನ್ನು ಎತ್ತು ಹಾಕ್ತಿದ್ದ. ಅದನ್ನು ನೋಡಿ ಹೀನಾ ನಕ್ಕಳು. ಹೀನಾ ತುಂಬ ಕೇರ್ಫುಲ್ಲಾಗಿ ಹೊಡೆದಿದ್ದ ಗ್ಲಾಸ್ಗಳನ್ನು ಎತ್ತಾಕ್ತಿದ್ಲು. ಆದರೆ ಕ್ಲೀನಾಗಿ ಎತ್ತಿ ಹಾಕೋದಕ್ಕೆ ಬರದೆ ಕೈ ಗಾಯ ಮಾಡ್ಕೊಂಡಿದ್ದ. ಹೀನಾ ಎಲ್ಲನೂ ಕ್ಲೀನ್ ಮಾಡಿದ್ಮೇಲೆ ಹರ್ಷದ್ ಕೈ ನೋಡಿದ್ರೆ ಅವನ ಕೈಯಲ್ಲಿ ಗಾಯ ಆಗಿತ್ತು. ಅಯ್ಯೋ ನೋಡ್ಕೊಂಡು ಮಾಡಬೇಕಲ್ವಾ ಹರ್ಷದ್, ಮತ್ತೆ ಗಾಯ ಮಾಡ್ಕೊಂಡಿದ್ದೀರಾ, ನೋಡ್ಕೋಬೇಕು ತಾನೇ, ಕ್ಲೀನ್ ಮಾಡೋಕೆ ಬರೋದಿಲ್ವಾ ಅಂತ ಅಂದರೆ ಸುಮ್ಮನೆ ಇರಬೇಕಲ್ವಾ, ಅದು ಬಿಟ್ಟು ಈ ಥರ ಗಾಯ ಮಾಡ್ಕೋತಾರಾ ಅಂತ ಹೇಳಿದ್ಲು. ಹರ್ಷದ್ ಬೆಡ್ ಮೇಲೆ ಕೂತು ಬ್ಲಡ್ ಕ್ಲೀನ್ ಮಾಡಿ ಬ್ಯಾಂಡೇಜ್ ಮಾಡಿದ್ಲು. ಹರ್ಷದ್ ಹೀನಾಗೆ thank you ಇಷ್ಟೆಲ್ಲ ಮಾಡಿದ್ದಕ್ಕೆ ಅಂತ ಹೇಳ್ದ. ಅದಕ್ಕೆ ಹೀನಾ, ಇದಕ್ಕೆ thank you ಯಾಕೆ, ನನ್ನ ಕಾಟ ಏನು ಕಡಿಮೆ ತಡ್ಕೊಂಡ್ರಾ, ನಾನೇ ನಿಮಗೆ ಜಾಸ್ತಿ thanks ಹೇಳಬೇಕು ಅಂತ ಹೇಳಿದ್ಲು. ಅದಕ್ಕೆ ಹರ್ಷದ್ ನಗ್ತಾ, ಹೋಗಲಿ ಬಿಡಿ, ನೀವು ಬೇಕು ಬೇಕು ಅಂತ ಮಾಡಿಲ್ಲ ಅಂತ ಹೇಳ್ದ. ಆದರೂ ಪ್ರಾಬ್ಲಮ್ ಆಯಿತು ಅಲ್ವಾ ಅಂತ ಹೇಳಿದ್ಲು. ನಾನು ಪರವಾಗಿಲ್ಲ ಅಂತ ಹೇಳ್ದೆ ಅಲ್ವಾ ಅಂತ ಹೇಳ್ದ ಹರ್ಷದ್. ಅವರಿಬ್ಬರು ನಕ್ಕಾಡಿದ್ರು. ಟೈಮ್ ನೋಡಿದ್ಮೇಲೆ ಸೆವೆನ್ ಥರ್ಟಿ ಆಗಿತ್ತು. ಹೀನಾ, ನೋಡಿ ನಾನು ನಿಮ್ಮನ್ನು ಊಟಕ್ಕೆ ಕರೆಯೋದಕ್ಕೆ ಬಂದು ಏನೇನೋ ಆಗಿ ಟೈಮೇ ಆಗೋಯ್ತು, ರೆಡಿಯಾಗಿ ಬನ್ನಿ ಅಂತ ಹೇಳಿದ್ಲು. ಅದಕ್ಕೆ ಹರ್ಷದ್, ನಾನು ರೆಡಿಯಾಗಿ ಬರ್ತೀನಿ, ಆದರೆ ನೀವು ರೆಡಿಯಾಗಿದ್ದೀನಿ ಅಂತ ಹೀಗೆ ಮಾತ್ರ ಬರಬೇಡಿ ಅಂತ ಹೇಳ್ದ. ಅದಕ್ಕೆ ಹೀನಾ, ಹೌದು ನಾನು ಆಗಲೇ ರೆಡಿಯಾಗಿದ್ದೀನಿ, ಮತ್ತೆ ರೆಡಿ ಆಗಬೇಕಾ ಅಂತ ಕ್ವೆಶನ್ ಮಾರ್ಕ್ ದೃಷ್ಟಿಯಲ್ಲಿ ನೋಡ್ತಾ ಕೇಳಿದ್ಲು. ಹರ್ಷದ್ ಹೀನಾಗೆ ಹೇಳ್ದೆ, ಒನ್ ಟೈಮ್ ಮಿರರ್ನಲ್ಲಿ ನೋಡ್ಕೊಳ್ಳಿ, ರೆಡಿ ಆಗಬಾರ್ದು ಅಂತ ಅನ್ಸಿದ್ರೆ ಆಗಬೇಡಿ, ಹೀಗೆ ಬನ್ನಿ ಅಂತ ಹೇಳ್ದ. ಅದಕ್ಕೆ ಹೀನಾ ಸರಿ ಹರ್ಷದ್ ಅವರೇ ಅಂತ ಹೇಳಿದ್ಲು. ಹರ್ಷದ್ ಹೀನಾಗೆ ಸರಿ ಅಂತ ಹೇಳ್ದ. ಹೀನಾ ಮನಸ್ಸಲ್ಲಿ ಏನಾಗಿದೆ, ಸರಿಯಾಗಿ ರೆಡಿ ಆಗಿದ್ದೆ ಅಲ್ವಾ ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಾ ಹರ್ಷದ್ ರೂಮ್ನಿಂದ ಆಚೆ ಹೋದ್ಲು. ಹರ್ಷದ್ ಹೀನಾನ ಆ ಎಕ್ಸ್ಪ್ರೆಷನ್ ನೋಡಿ ಎಷ್ಟು ಕ್ಯೂಟ್ ಅಲ್ವಾ ಅಂತ ಹೇಳ್ಕೊಂಡ. ಈ ಕಡೆ ಕವಿತಾ ಬೆಕ್ಕನ್ನು ತಗೊಂಡು ಹೋದವಳು ತನ್ನ ರೂಮಿಗೆ ಕರ್ಕೊಂಡು ಬಂದಿದ್ಲು. ಅದ್ರ ಜೊತೆಗೆ ಆಟ ಆಡ್ತಾ ಅದಕ್ಕೆ ಹಾಲು, ಊಟ, ಚಿಕನ್ ಅಂತ ಎಲ್ಲ ತಂದು ತಿನ್ನಿಸಿದ್ಲು. ಎಷ್ಟು ಮುದ್ದಾಗಿದೆ ನೀನು ಪಿಂಕಿ ಅಂತ ಹೆಸರು ಕೂಡ ಇಟ್ಬಿಟ್ಲು. ಕವಿತಾ ಅದಕ್ಕೆ ಪಿಂಕಿ ಅನ್ನೋ ಹೆಸರು ಕೂಡ ಇಟ್ಟಿದ್ಲು. ಅವಳಿಗೆ ಅಪ್ಪ ಅಮ್ಮನಿಗೆ ಯಾವ ರೂಮ್ ಊಟಕ್ಕೆ ಬುಕ್ ಆಗಿದೆ ಅಂತ ಹೇಳೋದನ್ನೇ ಮರ್ತ್ಬಿಟ್ಟಿದ್ಲು. ಇನ್ನು ಈ ಕಡೆ ಎಮಿಲಿಯಾ ಎದ್ದು ರೆಡಿಯಾಗಿ, ಹೀನಾ ಇವತ್ತು ಊಟಕ್ಕೆ ಕರೆದಿದ್ದಾಳೆ, ಏನೇನು ಫುಡ್ ಆರ್ಡರ್ ಮಾಡೋದು ತಿನ್ನೋದು ಅಂತ ಲಿಸ್ಟ್ ಮಾಡ್ತಿದ್ಲು.
ಅವಳಿಗೆ ಕ್ಯಾಂಟೀನಲ್ಲಿ ಊಟ ತಿಂದು ಹೊಟ್ಟೆ ನೋವು ಬಂದು ಒದ್ದಾಡಿದ್ದು ಮರ್ತೇ ಹೋಗಿತ್ತು. ಈಗ ಏನೇನು ತಿನ್ನೋದು ಅಂತ ಲಿಸ್ಟ್ ಮಾಡ್ತಿದ್ಲು. ಅವಳು ಯಾಕೆ ಯಾರು ಇನ್ನೂ ಫೋನೇ ಮಾಡಿಲ್ಲ ಅಂತ ಹೀನಾಗೆ ಫೋನ್ ಮಾಡಿದ್ಲು. ಹೀನಾ ಆಗ್ತಾನೆ ಅವಳ ರೂಮಿಗೆ ಬಂದಿದ್ಲು. ಅವಳು ಎಮಿಲಿಯ ಫೋನ್ ಬರ್ತಾ ಇರೋದನ್ನ ನೋಡಿ ಎತ್ತಿ ಹೇಳು ಅಂತ ಹೇಳಿದ್ಲು. ಆ ಕಡೆಯಿಂದ ಅವಳು ಏನೇ ಊಟಕ್ಕೆ ಕರೆದು ಮತ್ತೆ ಬನ್ನಿ ಬಿಡಿ ಅಂತ ಫೋನೇ ಮಾಡಿಲ್ಲ ಅಂತ ಕೇಳಿದ್ಲು. ಅದಕ್ಕೆ ಹೀನಾ ಅಯ್ಯೋ ಅದೇನೇನೋ ಆಗೋಯ್ತು ಬಿಡು ಅಂದು ಊಟದ ರೂಮ್ ಯಾವುದು ಅಂತ ಹೇಳಿದ್ಲು. ಆಗ ಅವಳು ಸರಿ ಬೇಗ ಬನ್ನಿ ಕಾಯಿಸ್ಬೇಡಿ ಅಂತ ಹೇಳಿದ್ಲು. ಯಾಕಮ್ಮ ಹೊಟ್ಟೆ ಹಸ್ವಾ ಅಂತ ಹೀನಾ ಕೇಳಿದ್ಲು. ಎಮಿಲಿಯಾ ಹ್ಞೂ ಕಣೆ, ತುಂಬ ಅಂದರೆ ತುಂಬಾ ಹೊಟ್ಟೆ ಹಸ್ವು, ಬೇಗ ಬನ್ನಿ ಕಾಯಿಸ್ಬೇಡಿ ಅಂದ್ಲು. ಆಗ ಹೀನಾ ಅಲ್ಲ ಕಣೆ ಹೊಟ್ಟೆ ನೋವು ಅಂತ ಇದ್ದಂತೆ ಆಗಲೇ ಅಷ್ಟೊಂದು ಹೊಟ್ಟೆ ಹಸಿತಿದ್ಯಾ, ಏನೇ ನೀನು, ಸರಿ ಬೇಗನೆ ಬರ್ತೀವಿ ಅಂತ ಹೇಳಿದ್ಲು. ಹಾಗೆ ಕವಿತಾಗೆ ಫೋನ್ ಮಾಡು ಅಂತ ಹೇಳಿ ಕಾಲ್ ಕಟ್ ಮಾಡಿದ್ಲು. ಎಮಿಲಿಯಾ ಕವಿತಾ ಕಾಲ್ ಮಾಡಿ ಎಲ್ಲಿದ್ಯಾ, ಟೈಮ್ ಆಗಿದೆ ಬೇಗ ಬಾ, ನಾನು ಊಟಕ್ಕೆ ಹೋಗ್ತಾ ಇದ್ದೀನಿ, ಹೊಟ್ಟೆ ಹಸಿತಾ ಇದೆ, ನನಗೆ ಬೇಗ ಬಾರೆ ಅಂತ ಅಂದ್ಲು. ಆ ಕವಿತಾ ನನ್ನ ಅಪ್ಪ ಅಮ್ಮಂಗೆ ಫೋನೇ ಮಾಡಿಲ್ಲ, ವನಜ ಆಂಟಿಗೆ ಅವ್ರು ಕರ್ಕೊಂಡು ಹೋಗ್ಬೇಕಲ್ವಾ, ಈ ಬೆಕ್ಕು ಜೊತೆ ಆಟ ಆಡಿಕೊಂಡು ಮರ್ತೇ ಹೋದೆ ಅಂತ ಮನ್ಸಲ್ಲಿ ಹೇಳ್ಕೊಂಡು ಸರಿ ಸರಿ ಬರ್ತಾ ಇದ್ದೀನಿ ಅಂತ ಹೇಳಿದ್ಲು. ಆಗ ಎಮಿಲಿಯಾ ಓಕೆ ಅಂತ ಕಾಲ್ ಕಟ್ ಮಾಡಿದ್ಲು. ಬೆಕ್ಕನ್ನು ಅಲ್ಲೇ ಬಿಟ್ಟು ಬಾಗಿಲು ಹಾಕ್ಕೊಂಡು ಹೋದ್ಲು. ಕವಿತಾ ಅಪ್ಪ ಅಮ್ಮ ಇರೋ ಕಡೆ ಹೋಗಿ ಬನ್ನಿಯೇ ಆಂಟಿನ ಕರಿತೀನಿ ಅಂತ ವನಜಾನ ಕರೆದ್ಲು. ವನಜ ಪರವಾಗಿಲ್ಲ ಕಣ್ರಮ್ಮ, ಬೇಗನೆ ರೆಡಿಯಾಗಿದ್ದೀರಾ, ನಮ್ಮ ಕುಟುಂಬದ ಹೆಣ್ಮಕ್ಳು ಬೇಗ ರೆಡಿನೇ ಆಗೋದಿಲ್ಲ ಅಂತ ಹೇಳಿದ್ರು. ಕವಿತಾ ಅದಕ್ಕೆ ಆದರೂ ಆಂಟಿ ಅರ್ಧ ಗಂಟೆ ಲೇಟ್ ಆಯ್ತಲ್ವಾ ಅಂತ ಹೇಳಿದ್ಲು. ಅವರು ಪರವಾಗಿಲ್ಲ ಹೋಗ್ಲಿ ಬಿಡಮ್ಮ ಅಂತ ಹೇಳಿದ್ರು. ವನಜ ನಾನು ಅಮರ್ಗೆ ಹೇಳಿದ್ದೆ, ಏನೋ ಗೊತ್ತಿಲ್ಲ ಕಣೋ, ಊಟಕ್ಕೆ ಅವನಿಗೆ ಸ್ವಲ್ಪ ಫೋನ್ ಮಾಡ್ತೀಯಾ ಬಾ ಅಂತ ಹೇಳಿದ್ಲು. ಕವಿತಾ ಸರಿ ಆಂಟಿ ಮಾಡ್ತೀನಿ ಅಂತ ಹೇಳಿ ಕಾಲ್ ಮಾಡಿ ಅಮರ್ನ ಊಟಕ್ಕೆ ಕರೆದ್ಲು. ಅದಕ್ಕೆ ಅಮರ್ ಸರಿ ಬರ್ತೀನಿ ಕವಿತಾ ಅಂತ ಹೇಳ್ದ. ಆಗ ಬೇಗ ಬಾ ಅಂತ ಹೇಳಿದ್ಲು. ಅಮರ್ ಸರಿ ಅಂತ ಹೇಳಿ ಕಾಲ್ ಕಟ್ ಮಾಡ್ದ. ಅಮರ್ ಹಾಸ್ಪಿಟಲಲ್ಲಿದ್ದ. ಕವಿತಾ ಕಾಲ್ ಮಾಡಿದ್ದಕ್ಕೆ ಗೊತ್ತಾಗಿತ್ತು, ಅಯ್ಯೋ ಅಮ್ಮ ಊಟಕ್ಕೆ ಕರ್ದಿದ್ದಾರೆ ಅಂತ. ಅಯ್ಯೋ ಹೇಗೆ ಮರ್ತೆ ನಾನು, ನಮ್ಮ ಅತ್ತಿಗೆ ಊಟಕ್ಕೆ ಕರೆದಿರೋದು ಅಂತ ಹೇಳ್ಕೊಂಡ. ಕಾರ್ ಸ್ಟಾರ್ಟ್ ಮಾಡಿ ಹೆಚ್ ವಿ ಹೋಟೆಲ್ ಕಡೆ ಕಾರ್ ಡ್ರೈವ್ ಮಾಡ್ತಾ ಹೊರಟ. ಕವಿತಾ ಅವ್ರ ಅಪ್ಪ ಅಮ್ಮ ಆಮೇಲೆ ವನಜ ಎಲ್ಲ ಊಟದ ರೂಮಿಗೆ ಬಂದರು. ಅಲ್ಲಿ ಆಗಲೇ ಎಮಿಲಿಯಾ ಕುತ್ಕೊಂಡಿದ್ಲು. ಕವಿತಾ ನಗ್ತಾ ನೀನಂತೂ ಹೊಟ್ಟೆ ಬಾಕಿ ಕಣೆ ಅಂತ ಅವಳ ಹತ್ರ ಬಂದು ಕೂತ್ಕೊಂಡ್ಲು. ಇನ್ನು ರೂಮ್ನಲ್ಲಿ ಒಂದೇ ಟೈಮ್ಗೆ ಹೀನಾ ಮತ್ತು ಹರ್ಷದ್ ಆಚೆ ಬಂದರು. ಅವ್ರು ಮಾತಾಡ್ತಾ ಜೊತೆಯಲ್ಲೇ ಹೋಟೆಲ್ ಕಡೆ ಹೊರಟರು. ಅವರು ಆ ರೀತಿ ಹೋಗ್ತಿರೋದನ್ನ ನೋಡಿ ಮದುವೆ ಆಗಿರೋ ಕಪಲ್ಸ್ ಥರ ಕಾಣ್ತಿದ್ರು. ಇದನ್ನ ನೋಡಿ ಅಲ್ಲಿದ್ದ ಕೆಲವೊಂದಿಷ್ಟು ಜನ ಸ್ಟಾಫ್ಗಳು ಎಷ್ಟು ಚೆನ್ನಾಗಿದೆ ಅಲ್ವಾ ಜೋಡಿ, ಒಳ್ಳೆ ಶಿವ ಪಾರ್ವತಿ ಥರ ಅಂತ ಹೇಳ್ತಿದ್ರು. ಇಬ್ಬರು ಒಟ್ಟಿಗೆ ಹೋಟೆಲ್ನ ವಿ ಐ ಪಿ ಹೋಟೆಲ್ ರೂಮ್ಗೆ ಎಂಟ್ರಿ ಕೊಟ್ಟಾಗ ಅಲ್ಲಿದ್ದ ಕವಿತಾ, ಪರಶಿವ, ಸವಿತಾ, ವನಜ, ಎಮಿಲಿಯಾ ಅವ್ರಿಗೂ ಕೂಡ ಮದುವೆ ಆಗಿರೋ ಕಪಲ್ಸ್ ಥರನೇ ಹರ್ಷದ್ ಮತ್ತು ಹೀನಾ ಕಾಣಿಸಿದ್ರು. ಸವಿತಾ ಮತ್ತು ವನಜ ಅದು ಇದು ಮಾತನಾಡ್ತಿದ್ರು. ಒಂದೇ ಕಡೆ ಆಂಟಿಯರ್ ಸೇರಿದ್ರೆ ಕೇಳಬೇಕಾ, ಎಲ್ಲ ಫ್ಯಾಮಿಲಿ ವಿಷಯನೂ ಬರುತ್ತೆ.
ಅಂತೆ. ಸವಿತಾ ಕೂಡ ಎಲ್ಲರೂ ಇದ್ದೀರಿ, ಆದರೆ ನಿಮ್ಮ ಯಜಮಾನ್ರು ಮಾತ್ರ ಮಿಸ್. ನೆಕ್ಸ್ಟ್ ಟೈಮ್ ನಾವೇನಾದರೂ ಸಿಕ್ಕಿದ್ರೆ ಎಲ್ಲ ಫುಲ್ ಫ್ಯಾಮಿಲಿ ಒಟ್ಟಿಗೆ ಊಟ ಮಾಡಬೇಕು ಅಂತ ಹೇಳಿದ್ರು. ಈ ಮಾತು ಕೇಳಿ ಹರ್ಷದ್ಗೆ ಹೌದು ಅಂತ ಅನ್ನಿಸ್ತು. ಮುಂದೆ ಏನಾಗುತ್ತೆ? ಈ ಫ್ಯಾಮಿಲಿ ಊಟದಲ್ಲಿ ಎರಡು ಕುಟುಂಬಗಳ ಮಧ್ಯೆ ಗಟ್ಟಿಯಾದ ಬಾಂಧವ್ಯ ಮೂಡುತ್ತಾ? ಅದನ್ನು ಕೇಳೋಣ ಬನ್ನಿ ಈ ಎಪಿಸೋಡಲ್ಲಿ. Episode seventy eight, best family dinner. ಇನ್ನು ಅಮರ್ ಗಾಡಿಯನ್ನು ಸ್ಪೀಡಾಗಿ ಓಡಿಸ್ಕೊಂಡು ಬರ್ತಿದ್ದ. ಹೀನಾ ಎಲ್ರಿಗೂ ಏನು ಬೇಕು ಅಂತ ಕೇಳಿ ಆರ್ಡರ್ ಮಾಡ್ತಿದ್ಲು. ಹರ್ಷದ್ ಕೂಡ ಹೀನಾಗೆ ಹೆಲ್ಪ್ ಮಾಡ್ತಿದ್ದ. ಕವಿತಾ ಮತ್ತು ಎಮಿಲಿಯಾ ಏನು ತಿಂತೀರಾ ಅಂತ ಕೇಳಿದ್ರೆ ಏನಾದರೂ ಆರ್ಡರ್ ಮಾಡಿ ಚೆನ್ನಾಗಿರಬೇಕು ಅಂತ ಹೇಳಿ ಅವರು ಸೆಲ್ಫಿ ತಗೊಳ್ಳೋದ್ರಲ್ಲಿ ಬ್ಯುಸಿಯಾಗಿಬಿಟ್ಟಿದ್ರು. ಹರ್ಷದ್ ಮತ್ತು ಹೀನಾ ಅವರು ಅಮ್ಮ ಅವ್ರ ಮಾತುಕತೆಯಲ್ಲಿ ಬ್ಯುಸಿ ಇದ್ದರು. ಪರಶಿವ ಅವ್ರ ಕಂಪನಿಗೆ ಯಾರೂ ಕೂಡ ಇರಲಿಲ್ಲ. ಅವರಂತೂ ಖುಷಿಯಿಂದ ಎಲ್ಲರನ್ನೂ ನೋಡ್ತಿದ್ರು. ತಮ್ಮಿಬ್ಬರು ಮಕ್ಕಳು ಎಷ್ಟು ಖುಷಿಯಿಂದ ಇದ್ದದ್ದು ನೋಡಿ ತುಂಬ ದಿನ ಆಗಿತ್ತು. ದೇವರೇ, ನಿನಗೆ ಎಷ್ಟು ಧನ್ಯವಾದಗಳನ್ನ ಹೇಳಿದ್ರು ಸಾಕಾಗೋದಿಲ್ಲ ಅಂತ ಹೇಳ್ಕೊಂಡು ದೇವಿಗೆ ಎಲ್ಲ ನಿನ್ನಿಂದಲೇ ಕಣಮ್ಮ ಅಂತ ಮನಸ್ಸಲ್ಲೇ ಕೈ ಮುಗ್ದ. ಹರ್ಷದ್ ಮತ್ತು ಹೀನಾ ಆರ್ಡರ್ ಮಾಡುವಾಗ ಇದು ಅವರಿಗಾಗಲ್ಲ, ಇದು ಇವರಿಗಾಗಲ್ಲ, ಅವ್ರ ಹೆಲ್ತ್ ಕೂಡ ನೋಡಬೇಕು ಅಂತ ಹರ್ಷದ್ ಹೇಳ್ದ. ಫುಡ್ಗಳಲ್ಲಿ ಅರ್ಧ ಫುಡ್ಡನ್ನು ಕ್ಯಾನ್ಸಲ್ ಮಾಡ್ತಿದ್ಲು ಹೀನಾ. ಅದರಲ್ಲಂತೂ ಅವ್ರ ಅಪ್ಪ ಅಮ್ಮಂದಿರಿಗೆ ಮತ್ತು ವನಜಾಗೂ ಕೂಡ ಇದು ಅವ್ರಿಗೆ ಸರಿ ಬರಲ್ಲ ಅಂತ ಹೇಳ್ತಿದ್ಲು. ಕವಿತಾ ಮತ್ತು ಎಮಿಲಿಯಾ ಟೇಸ್ಟ್ ಆಗಿರೋದೇ ಬೇಕು, ಅವರಂತೂ ನನ್ನ ಮಾತು ಕೇಳಲ್ಲ ಅಂತ ಅವರನ್ನೇ ಕೇಳಿ ಆರ್ಡರ್ ಮಾಡ್ತಿದ್ಲು. ಊಟ ಸರ್ವ್ ಆಗೋದಕ್ಕೆ ಇನ್ನೂ ಹದಿನೈದು ನಿಮಿಷಗಳು ಬೇಕಾಗಿತ್ತು. ಎಲ್ಲರೂ ಮಾತುಕತೆ ಮಾಡ್ತಿದ್ರು. ಕೆಲವು ವಿಷಯಗಳು ಹೀನಾಗೆ ರಿಲೇಟ್ ಆಗಿ ಮಾತುಕತೆಗಳು, ಕೆಲವು ಕವಿತಾಗೆ, ಕೆಲವೊಂದಿಷ್ಟು ಹರ್ಷದ್ ಫ್ಯಾಮಿಲಿಗೆ ಸಂಬಂಧಿಸಿದ ಮಾತುಕತೆಗಳನ್ನು ಆಡ್ತಿದ್ರು. ಆದರೆ ಅವ್ರು ಮಾತನಾಡೋ ಭರದಲ್ಲಿ ಕೆಲವೊಂದಷ್ಟು ವಿಷಯಗಳನ್ನು ಅವ್ರಿಗೆ ಗೊತ್ತಿಲ್ಲದೆ ಶೇರ್ ಮಾಡ್ಕೊಂಡ್ಬಿಟ್ಟಿದ್ರು. ಇನ್ನು ಎಮಿಲಿಯಾಗೆ ಮಲ್ಲಿಕ್ ನೆ ನೆನಪಾಗಿ, ಅರೆ ಮಲ್ಲಿಕ್ನ ಊಟಕ್ಕೆ ಕರೆದಿಲ್ವಾ ಅಂತ ಕೇಳಿದ್ಲು. ಹೀನಾಗೆ, ಅಯ್ಯೋ ನಾನು ನಿನಗೆ ಹೇಳಬೇಕಿತ್ತು, ಇಲ್ಲ ಕವಿತಾಗಾದರೂ ಹೇಳಬೇಕಿತ್ತು, ನನಗೆ ಅವ್ರು ನೆನಪೇ ಆಗಲಿಲ್ಲ, ದೇವಸ್ಥಾನದಲ್ಲಿ ಸಿಕ್ಕಿದ್ದು ಬಿಟ್ಟರೆ ಅವ್ರು ಜಾಸ್ತಿ ಸಿಗಲಿಲ್ಲ ನನಗೆ, ಅದಕ್ಕೆ ಮರ್ತು ಹೋದೆ ಅಂತ ಹರ್ಷದ್ ಕಡೆ ನೋಡಿದ್ಲು. ಆಗ ಹರ್ಷದ್ ಅವನ್ನ ಕರಿತೀನಿ ಅಂತ ಮಲ್ಲಿಕ್ ಕಾಲ್ ಮಾಡ್ದ. ಮಲ್ಲಿಕ್ ಮಲಗಿದ್ದ. ಕಾಲ್ ಬರ್ತಿರೋದನ್ನು ನೋಡಿ ಯಾರಿದು ಅಂತ ನೋಡ್ದ. ಅದು ಹರ್ಷದ್. ಅವ್ನು ಕಾಲ್ ಪಿಕ್ ಮಾಡಿ, ಹೇಳಿ ಸರ್, ಏನಾದರೂ ಕೆಲಸನಾ ಅಂತ ಕೇಳ್ದ. ಆಗ ಹರ್ಷದ್ ಕೆಳಗೆ ಊಟಕ್ಕೆ ಬಾ ಅಂತ ರೂಮ್ ನಂಬರ್ ಹೇಳಿ ಕಾಲ್ ಕಟ್ ಮಾಡ್ದ. ಮಲ್ಲಿಕ್ ಹೋಗ್ಬೇಕಲ್ಲ ಅನ್ನೋ ಹಾಗೆ ರೂಮಿಂದ ಹೊರಟ. ಹೀನಾ ಹರ್ಷದ್ ನಗ್ತಾ ಅವ್ರಿಗೂ ಊಟ ಆರ್ಡರ್ ಮಾಡಿದ್ರು. ವನಜ ಸವಿತಾಗೆ ಎಮಿಲಿಯಾ ನೋಡಿ, ಹರೇ ನಿಮ್ಮ ಕಡೆ ಹೆಂಗಮ್ಮ ಇಲ್ಲಿ ಥರ ಊಟ ಎಲ್ಲ ಇಲ್ಲ ಅಂತೆ, ಅಲ್ಲಿ ಅಮೇರಿಕಾದಲ್ಲಿ ಪಿಜ್ಜಾ ಇಲ್ಲ ಬರ್ಗರ್, ಬ್ರೆಡ್ ಟೋಸ್ಟ್ ಆ ಥರ ರೆಸಿಪಿನೇ, ಅಲ್ಲಿ ಬೇರೆ ಫುಡ್ ಇಲ್ಲ ಅಂತ ಸವಿತಾ ಹೇಳಿದ್ರು. ಬರೀ ಬ್ರೆಡ್ ಅದು ಹೇಗೆ ತಿಂತೀರಾ, ನಾನು ಅಲ್ಲಿಗೆ ಹೋಗಿದ್ದಾಗ ಏನು ಫುಡ್ ನೋಡಿದ್ರು ಬ್ರೆಡ್ಡಲ್ಲೇ ಜಾಸ್ತಿ, ಅದು ಬಿಟ್ಟರೆ ಮೈದಾದಲ್ಲಿ ಪಿಜ್ಜಾ ಅದು ತಿಂದು ತಿಂದೆ ನೀನು ಹೀಗಿರೋದು ಅನಿಸುತ್ತೆ ಅಂತ ವನಜ ಹೇಳಿದ್ರು. ಸವಿತಾ, ಹೌದು, ಹೀನಾಗೆ ಕಾಲ್ ಮಾಡಿ ಏನು ತಿಂದೆ ಅಂದರೆ ಯಾವುದಾದ್ರೂ ಬ್ರೆಡ್ ಹೆಸರೇ ಹೇಳೋದು. ನಾನು ನಮ್ಮ ಯಜಮಾನ್ರು ಅಲ್ಲಿಗೆ ಹೋಗಿದ್ದಾಗ ಬರೀ ಬ್ರೆಡ್ ಟೋಸ್ಟ್ ತಿಂದಿದ್ದೀವಿ ಅಂತ ಹೇಳಿದ್ಲು.
ಪಾಪ ನೀನು ಅಷ್ಟು ದುಡಿದ್ರು ಬ್ರೆಡ್ ತಿನ್ನೋ ಪರಿಸ್ಥಿತಿ ಅಂತ ಹೇಳಿದ್ಲು. ಎಮಿಲಿಯಾ, ಅಯ್ಯೋ ಆಂಟಿ, ನಿಮ್ಮ ಮಗಳು ಇಂಡಿಯನ್ ರೆಸ್ಟೋರೆಂಟ್ ಹುಡುಕೊಂಡು ಹೋಗಿ ಊಟ ಮಾಡ್ತಾಯಿದ್ಲು, ಬ್ರೆಡ್ ಬೋರ್ ಆದರೆ ಬಿಡಿ, ಅಷ್ಟು ಫೀಲ್ ಆಗಬೇಡಿ, ಹೀನಾ ಹಾಗೆ ಇಂಡಿಯನ್ ಫುಡ್ ಹುಡುಕೊಂಡು ಹೋಗ್ತಿದ್ಲು ಅಂತ ಹೇಳಿದ್ಲು. ಆಮೇಲೆ ಆದರೆ ಆಂಟಿ ನಾನು ಅಂತ ಹೇಳಿದ್ಲು. ಅದಕ್ಕೆ ಸವಿತಾ, ವನಜ ಏನು ಅಂತ ಹೊಟ್ಟೆ ಕೇಳಿದ್ರು. ನಾನು ಮಾತ್ರ ಹೋಗ್ತಿರ್ಲಿಲ್ಲ ಅಂತ ಹೇಳಿದ್ಲು. ಅದಕ್ಕೆ ಯಾಕಮ್ಮ ಅಂತ ಸವಿತಾ ಕೇಳಿದಾಗ, ಎಮಿಲಿಯಾ ಇಂಡಿಯನ್ ಫುಡ್ ಇಷ್ಟು ಟೇಸ್ಟ್ ಇರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ ಆಂಟಿ, ನನಗೆ ಈಗ ಫೀಲ್ ಆಗ್ತಿದೆ ಯಾಕೆ ನಾನು ಹೀನಾ ಜೊತೆ ಹೋಗ್ತಿರ್ಲಿಲ್ಲ ಅಂತ ಅಂತ ಹೇಳಿದ್ಲು. ಆಗ ವನಜ, ಈಗ ತಿನ್ನುವಂತ ಬಿಡು ಅಂತ ಹೇಳಿದ್ರು. ಹಾಗೆ ಅವರು ಅದು ಇದು ಅಂತ ಮಾತನಾಡ್ತಿದ್ರು. ಅಲ್ಲಿಗೆ ಮಲ್ಲಿಕ್ ಬಂದು ಎಮಿಲಿಯ ಪಕ್ಕ ಕುತ್ಕೊಂಡ. ಅವನು ಎಲ್ಲರ ಜೊತೆ ಮಾತುಕತೆಯಲ್ಲಿ ಜಾಯ್ನ್ ಆದ. ಇನ್ನು ಹರ್ಷದ್ ಹೀನಾಗೆ, ನಿಮ್ಗೆ ಅಷ್ಟೊಂದು ಇಷ್ಟನಾ ಇಂಡಿಯನ್ ಫುಡ್, ಅದು ಹುಡುಕೊಂಡು ಹೋಗಿ ತಿನ್ನೋಷ್ಟು ಅಂತ ಕೇಳ್ದ. ಆಗ ಹೀನಾ, ಹೌದು ತುಂಬಾ ಇಷ್ಟ ಹರ್ಷದ್ ಅವರೇ, ಒನ್ ಟೈಮ್ ರುಚಿ ನೋಡಿದ್ಮೇಲೆ ನಾಲ್ಗೆ ಕೇಳಬೇಕಲ್ವಾ, ನೀವು ನಿಮ್ಮ ತಾಯಿ ನಾಡಿನಿಂದ ದೂರ ಆಗಿದ್ರೆ ತಿಳಿಯುತ್ತಿತ್ತು. ಹರ್ಷದ್ ಅವರೇ, ನೀವು ಬಿಸ್ನೆಸ್ ಅಂತ ಹೋಗಿ ಬರ್ತಾ ಇರ್ತೀರ, ಸೊ ಅಪರೂಪಕ್ಕೆ ಅಲ್ಲಿ ಫುಡ್ ತಿಂದಾಗ ಚೆನ್ನಾಗಿದೆ ಅಂತಲೇ ಅನ್ಸೋದು ಅಂತ ಹೇಳಿದ್ಲು. ಹರ್ಷದ್, ನೀವು ಹೇಳಿದ ನಿಜ ಅಂತ ಹೇಳ್ದ. ಪರಶಿವ ಅವರು ಹೀನಾ ಹೇಳಿದ ಮಾತು ಕೇಳಿಸ್ಕೊಂಡು, ನೀನು ದೇವಿ ದಯೆಯಿಂದ ಅಲ್ಲಿಗೆ ಹೋಗದೆ ಇರೋ ಹಾಗೆ ಆಗಲಿ ಅನ್ನೋದೇ ನನ್ನ ಆಸೆ ಮಗಳೇ ಅಂತ ಮನಸ್ಸಲ್ಲೇ ಹೇಳ್ಕೊಂಡ. ಇನ್ನು ಅಮರ್ ಹೋಟೆಲ್ ಹತ್ರ ರೀಚ್ ಆಗಿದ್ದ. ಅವನು ಬೇಗ ಬೇಗ ಬಂದು ಎಲ್ಲರ ಜೊತೆ ಜಾಯಿನ್ ಆದ. ಅವನು ಸೀಟ್ ಎಲ್ಲಿ ಅಂತ ನೋಡ್ದ. ಅದು ಕವಿತಾ ಪಕ್ಕನೇ ಇತ್ತು. ಅವನು ಇಲ್ಲೇ ಇರಬೇಕಾ ಅಂತ ಅಲ್ಲಿ ಬಂದು ಕುತ್ಕೊಂಡ. ಕವಿತಾ ಹಿತ ಇನ್ಸಿಡೆಂಟ್ ಆದಮೇಲೆ ಅವಳಿಗೆ ಅಮರ್ ಮೇಲಿನ ಅಭಿಮಾನ, ಗೌರವ, ಪ್ರೀತಿ ಎಲ್ಲನೂ ಮನಸ್ಸಿಂದ ಅಳಿಸಿದ್ಲು. ಅವಳು ಈಗ ಬಂದ್ರಾ ಅಂತ ಕೇಳಿದ್ಲು. ಅದಕ್ಕೆ ಅಮರ್ ಹೌದು ಅಂತ ಹೇಳ್ದ. ಕವಿತಾ ಅಮರ್ ಪಕ್ಕನೇ ಇದ್ದರೂ ಅವನು ಇಲ್ಲ ಅನ್ನೋ ರೀತಿ ಎಮಿಲಿಯ ಜೊತೆ ಬ್ಯುಸಿಯಾಗಿದ್ಲು. ಇದು ನೋಡಿ ಅಮರ್ಗೆ ಗೊತ್ತಿಲ್ಲದೆ ಹಾರ್ಟ್ಗೆ ಚೂರಿ ತಗೊಂಡು ಚುಚ್ಚಿದ ಹಾಗೆ ಅನ್ಭಯ ಅನುಭವ ಆಯಿತು. ಎಲ್ಲ ಟೇಬಲ್ಗೆ ಊಟ ಸರ್ವ್ ಆಗಿತ್ತು. ಹರ್ಷದ್ ಹೀನಾ ಜೊತೆ ಕೂತಿದ್ರು. ಅಮರ್ ಸೀಕ್ರೆಟ್ ಆಗಿ ಹರ್ಷದ್ ಹೀನಾ ಫೋಟೋ ತೆಗಿತಿದ್ದ. ಹರ್ಷದ್ಗೆ ಏನೋ ನೆನಪಾಗಿ, ಅಯ್ಯೋ ಮರ್ತು ಬಂದೆ, ಬರ್ತೀನಿ ಅಂತ ಅವನ ರೂಮ್ ಕಡೆ ಹೋದ. ಹೀನಾಗೆ ಹಾಸ್ಪಿಟಲಿಂದ ಯಾವುದೋ ಕಾಲ್ ಬಂತು. ಅವಳು ಕಾಲಲ್ಲಿ ಬ್ಯುಸಿಯಾಗಿದ್ಲು. ಎಮಿಲಿಯ ಮಲ್ಲಿಕ್ ಮಾತಾಡ್ತಾ ಊಟದಲ್ಲಿ ಬ್ಯುಸಿಯಾಗಿದ್ರು. ಒಟ್ನಲ್ಲಿ ತಮಾಷೆ ಮಾಡ್ತಾ ಕಾಲು ಇಳ್ಕೊಳ್ತಾ ಊಟ ಮಾಡ್ತಿದ್ರು. ಅವರು ಅವ್ರದೇ ಲೋಕದಲ್ಲಿದ್ದರು. ಕವಿತಾ ಅಂತೂ ಅಪ್ಪಗೆ, ಅಪ್ಪ ಅದು ಟೇಸ್ಟ್ ಮಾಡಿ, ಅಪ್ಪ ಇದು ಟೇಸ್ಟ್ ಮಾಡಿ, ಇದು ಚೆನ್ನಾಗಿದೆ ಅಪ್ಪ ಅಂತ ಪರಶಿವನಿಗೆ ಕಂಪ್ನಿ ಕೊಡ್ತಿದ್ಲು. ವನಜ ಸವಿತಾ ಅವರು ಮಾತುಕತೆ ನಡೆಸ್ತಾ ಅವ್ರ ಮಾತಿನಲ್ಲಿ ಬ್ಯುಸಿಯಾದರು. ಪಾಪ ಅಮರ್ ಮಾತ್ರ ಒಬ್ಬನೇ ತಿಂತಾ ಇದ್ದ. ಅದು ನೋಡಿ ಕವಿತಾ, ಅಮರ್ ಅವರೇ ಯಾಕೆ ಒಬ್ಬರೇ ಈಗ ತಿಂತಿದ್ದೀರಾ, ತಗೊಳ್ಳಿ ಅಂತ ಕೆಲವು ಡಿಶ್ಗಳನ್ನ ಅಮರ್ ಕಡೆ ಸರ್ವ್ ಮಾಡಿ ಬಡಿಸಿದ್ಲು. ಆಗ ಅಮರ್ಗೆ ಒಂದು ರೀತಿ ಸಮಾಧಾನ ಆಯಿತು. ಅದ್ಯಾಕೆ ಆ ರೀತಿ ಫೀಲ್ ಆಯಿತು ಅಂತ ಅವನಿಗೆ ತಿಳಿಲಿಲ್ಲ. ಹೀನಾ, ಹೌದು ನನಗಿಲ್ಲಿ ಅಡ್ವಾನ್ಸ್ ಆಕ್ಯುಪ್ಮೆಂಟ್ ಬೇಕು, ಎಷ್ಟು ದಿನ ಆಗುತ್ತೆ, ಆದಷ್ಟು ಬೇಗ ತರೋದಕ್ಕೆ ಟ್ರೈ ಮಾಡಿ, ನನಗೆ ಟೈಮ್ ಇಲ್ಲ, ಸರಿನಾ, ಆದಷ್ಟು ಬೇಗ ಅಂತ ಇನ್ಸ್ಟ್ರಕ್ಷನ್ ಕೊಡ್ತಿದ್ಲು. ಹರ್ಷದ್ ತನ್ನ ರೂಮ್ಗೆ ಹೋಗಿ ಎಲ್ಲಿಟ್ಟೆ ಅಂತ ಸುತ್ತ ನೋಡಿ ಕಬೋರ್ಡಲ್ಲಿ ಅಂತ ಡೋರ್ ಓಪನ್ ಮಾಡಿ.
ಅಲ್ಲೇ ಕಾರ್ಡ್ ಇತ್ತು. Thank god ಅಂತ ಅಲ್ಲಿದ್ದ ಕಾರ್ಡನ್ನು ತಗೊಂಡು ಹೊರಟ. ಇನ್ನು ಎಲ್ರದ್ದು ಆಲ್ಮೋಸ್ಟ್ ಊಟ ಆಗಿತ್ತು. ಹರ್ಷದ್ ಮತ್ತೆ ಎಲ್ಲರೂ ಇರೋ ಕಡೆ ವಾಪಸ್ ಬಂದ. ಹೀನಾ ಕೂಡ ಓಕೆ ಓಕೆ ಅಂತ ಕಾಲ್ ಕಟ್ ಮಾಡಿದ್ಲು. ಹೀನಾ, ಹರೇ ಈಗ ಬರ್ತಾ ಇದ್ದೀರಾ ನೀವು ಅಂತ ಕೇಳಿದ್ಲು. ಆಗ ಹರ್ಷದ್ ಹೌದು ಬನ್ನಿ ಅಂತ ಹೇಳ್ದ. ಆಮೇಲೆ ನೀವು ಇನ್ನೂ ತಿಂದಿಲ್ವಾ ಅಂತ ಕೇಳ್ದ. ಇಲ್ಲ, ಒಂದು ಕಾಲ್ ಬಂದಿತ್ತು ಅಂತ ಹೇಳಿದ್ಲು ಹೀನಾ. ಹರ್ಷದ್ ಹೀನಾನ ಫ್ಯಾಮಿಲಿನ ಫಂಕ್ಷನ್ಗೆ ಇನ್ವೈಟ್ ಮಾಡ್ತಾನ. ಅದಕ್ಕೆ ನಮ್ಮ ಹೀನಾ ಒಪ್ಕೊಳ್ತಾಳ. ಇವರಿಬ್ಬರ ಜೋಡಿ ಇನ್ನೂ ಯಾವ ಥರ ಮುಂದುವರಿಯುತ್ತೆ ಅದನ್ನೆಲ್ಲ ತಿಳ್ಕೊಳ್ಳೋಣ ನೆಕ್ಸ್ಟ್ ಎಪಿಸೋಡಲ್ಲಿ. ಅಲ್ಲಿ ತನಕ ಕೇಳ್ತಾ ಇರಿ ಪ್ರೀತಿ ಲವ್ ಪ್ಯಾರ್ ಇನ್ Nimmu Vlogs. ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you all, bye.